Audio Jungle.
ಹಾಸನದ ದಲಿತ ಹಾಗೂ ಜನಪರ ಹೋರಾಟಗಳಲ್ಲಿ ಕಳೆದ ನಾಲ್ಕು ದಶಕಗಳಿಂದ ತೊಡಗಿಸಿಕೊಂಡಿರುವ ಹೆಮ್ಮೆಯ ಜಾವಗಲ್ ಇಂದ್ರೇಶ್ ಅವರಿಗೆ ದೆಹಲಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರೀಯ ಪುರಸ್ಕೃತ ಪ್ರಶಸ್ತಿ ನೀಡಿ ಗೌರವಿಸಿದರು.
ಹೊಳೆನರಸೀಪುರದಲ್ಲಿ ಸೋಮವಾರ ನಡೆದ ಇಂದ್ರೇಶ್ ಅವರ ಮಾದಿಗ ದಂಡೋರ ಮಾದಿಗ ದಂಡೋರ ಮೀಸಲಾತಿ ಸಮಿತಿ ಮಾದಿಗ ಸಮುದಾಯದ ಹೋರಾಟಗಳಲ್ಲಿ ಮುಂಚೂಣಿ ನಾಯಕರಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಲೇ ಬಂದಿದ್ದಾರೆ. ಚಂದ್ರಪ್ರಸಾದ್ ತ್ಯಾಗಿರವರ ಕಾಲದಿಂದಲೂ ಛಲವಾದಿ ಮಹಾಸಭಾ ಮತ್ತು ಮಾದರಿ ಸಮುದಾಯದ ನಡುವೆ ಇವರು ಅಪಾರ ಕೆಲಸವನ್ನು ಮಾಡಿಕೊಂಡು ಬಂದಿರುತ್ತಾರೆ. ತಮ್ಮ ಜಾವಗಲ್ ಪ್ರಾಂತ್ಯದಲ್ಲಿ ಬಡ ಮಕ್ಕಳು, ಮಹಿಳೆಯರು, ಯುವಜನತೆಯನ್ನು ಗುರುತಿಸಿ ಅವರಿಗೆ ತರಬೇತಿ ಕಾರ್ಯಕ್ರಮ, ಶಿಕ್ಷಣಕ್ಕೆ ಸಹಾಯ ಮತ್ತು ಸಮುದಾಯದ ಏಳಿಗೆಗಾಗಿ ನಿರಂತರ ಜನಪರವಾಗಿ ಕೆಲಸ ಮಾಡಿರುವುದನ್ನು ಸಮಾಜ ಗುರುತಿಸಿದೆ. ಹಾಸನ ಜಿಲ್ಲೆ ಜಾವಗಲ್ ಇಂದ್ರೇಶ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಬಂದಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ದಾಂಡೋರ ವಿಜಯಕುಮಾರ್ ಸಂತಸ ವ್ಯಕ್ತಪಡಿಸಿದ್ದಾರೆ.
ಅರಸೀಕೆರೆ ತಾಲೂಕಿನ ಜಾವಗಲ್ ಇಂದ್ರೇಶ್ ಅವರಿಗೆ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿ ನೀಡಿ ಗೌರವ ನೀಡಿರುತ್ತದೆ. ಇದರ ಅಂಗವಾಗಿ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಜಾವಗಲ್ ಇಂದ್ರೇಶ್ರವರಿಗೆ ಇವತ್ತು ಎಲ್ಲ ದಲಿತ ಮತ್ತು ಜನಪರ ಚಳವಳಿಗಳ ಒಕ್ಕೂಟದವರು ಎಲ್ಲರೂ ಸೇರಿ ಅವರಿಗೆ ಆ ಒಂದು ಪ್ರಶಸ್ತಿ ಬಂದಿರೋದಕ್ಕೆ ನಾವು ಅಭಿನಂದನೆಯನ್ನು ಮತ್ತು ಸನ್ಮಾನವನ್ನು ಅವ್ರಿಗೆ ಕೊಟ್ಟು ಗೌರವಿಸಿದ್ದೇವೆ. ಈ ಜಿಲ್ಲೆಯ ಅಸ್ಮಿತೆಯನ್ನು ಮತ್ತು ಈ ಜಿಲ್ಲೆಗೆ ಗೌರವವನ್ನು ತಂದುಕೊಡೋಂತಹ ಕೆಲಸವನ್ನು ಜಾವಗಲ್ ಇಂದ್ರೇಶ್ವರವರು ಮಾಡಿದ್ದಾರೆ. ಮುಂದೆ ಕೂಡ ಈ ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೊಡಗಿ ಈ ಸಮಾಜ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಸಮಾಜಕ್ಕೆ ಗೌರವವನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಈ ಮೂಲಕ ನಾನು ನಾನು ಮನವಿಯನ್ನು ಮಾಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರು, ಹಾಸನ.
ಅವ್ರ ಹೆಸರು?
Srinivas, T V forty six Malenadu news, Hassan.